Hi, welcome back to my YouTube channel. After long time back YouTube ಚಾನಲ್ನ ಮಾಡ್ತಾ ಇದ್ದೀನಿ. ಸೊ ಹತ್ತು ವರ್ಷಗಳ ಹಿಂದೆ ಜ್ವರ ಬರ್ತಾಯಿತ್ತು, ಕೋಲ್ಡ್ ಆಗ್ತಾಯಿತ್ತು, ಬಟ್ ಕೆಮ್ಮು ಬರೋದಕ್ಕೆ ಬಿಡ್ತಾ ಇರಲಿಲ್ಲ, ಕಂಟ್ರೋಲ್ ಮಾಡ್ತಾ ಇದ್ದೆ. ಬಟ್ ಆದರೆ ಟೂ ಮಂತ್ಸಿನಿಂದ ಕ ಕೆಮ್ಮು ಕಂಟಿನ್ಯೂಸ್ ಆಗಿದೆ. ಸೊ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಇದರಿಂದ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಮನೆ ಆಯಿತು, ಕೆಲಸ ಆಯಿತು ಅಷ್ಟೇ. ಆದರೆ ಇವಾಗ ಪ್ರಯಾಗ್ರಾಜಿನಲ್ಲಿ ಕುಂಭಮೇಳ ನಡೀತಾ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಸೊ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಕುಂಭಮೇಳ. ನಾವು ಪ್ರಯಾಗ್ರಾಜ್ಗೆ ಹೋಗ್ತಾ ಇಲ್ಲ, ನಮ್ಮ ಕರ್ನಾಟಕದಲ್ಲೇ, ಅದರಲ್ಲೂ ಮೈಸೂರಿನ ಟಿ ನರಸೀಪುರದಲ್ಲಿ ಕುಂಭಮೇಳ ನಡೀತಾ ಇದೆ ಹತ್ತು ಹನ್ನೊಂದು ಹನ್ನೆರಡನೇ ತಾರೀಕು. ಇದಕ್ಕಾಗಿ ಸರ್ಕಾರ ಆರು ಕೋಟಿಯನ್ನು ರಿಸರ್ವ್ ಆಗಿ ಇಟ್ಟಿದೆ. ಮತ್ತು ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಈ ಮೂರು ಸರೋವರಗಳ ತ್ರಿವೇಣಿ ಸಂಗಮದಲ್ಲಿ ಮಾಗಿ ಸ್ನಾನವನ್ನು ಮಾಡಬೇಕು. ಯಾಕಂದರೆ ಇದು ಮಾಘ ಮಾಸ ಆಗಿರೋದ್ರಿಂದ ಸೊ ಮಾಗಿ ಸ್ನಾನ ಮಾಡೋದು ಈ ಕುಂಭಮೇಳದಲ್ಲಿ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಸೊ ಇವತ್ತು ತಾರೀಕು ಹನ್ನೊಂದು, ಹನ್ನೊಂದು ಗಂಟೆಗೆ ನಾವು ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಹನ್ನೆರಡು ಗಂಟೆ ಆಗೋಗಿದೆ, ಅಂದರೆ ಹನ್ನೆರಡನೇ ತಾರೀಕೆ ಬೀಳ್ತಾ ಇದೆ. ಸೊ ಮೂರುವರೆಗೆಲ್ಲ ಅಲ್ಲಿ ಇರಬೇಕು, ಮಾಗಿ ಸ್ನಾನವನ್ನು ಮಾಡಬೇಕು. ಸೊ ಅದಕ್ಕಾಗಿ ನಾವು ಹೊರಟಿದ್ದೀವಿ. ನನ್ನ ಜೊತೆ ನನ್ನ ಮಗಳು, ನನ್ನ ಫ್ರೆಂಡ್ ಪ್ರಸನ್ನ, ಹಾಗೆ ನಮ್ಮ ಹರ್ಷಣ್ಣ, ಹಾಗೆ ನನ್ನ ಫ್ರೆಂಡ್ ಅನಿತಾ, ಹಾಗೆ ಅವರಿಬ್ಬರು ಮಕ್ಕಳು, ಇಷ್ಟೂ ಜನ ಕೂಡ ಸೇರ್ತಾ ಇದ್ದಾರೆ. ಸೊ ಆನ್ the way ಅವ್ರನ್ನ ಪಿಕ್ ಮಾಡ್ತಾ ಸೊ ಈ ಜರ್ನಿಯನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆನಾ? Stay tune. ನೋಡಿ, ಈ ಕಾರಲ್ಲಿ ಹೋಗ್ತಾ ಇದ್ದೀವಿ. ಈ ಕಾರು ನನ್ನ ಮೈದಿನ ಕಾರು, ನನ್ನ ಕಾರು ಇನೋವಾ ಕಾರು ನನ್ನ ಮೈದಿನ ಹತ್ರ ಇದೆ. ಪ್ರಸನ್ನ ಹಾಯ್ ಮಾಡು, ಪ್ರಸನ್ನ ಪ್ರಸನ್ನ ಹಾಯ್ ಮಾಡು, ಹಾಯ್ ಮಾಡು, ಪ್ಲೀಸ್ ಹಾಯ್ ಮಾಡು, ಏ ಹಾಯ್ ಮಾಡು, ಅವ್ನು ನಿಜ ಹಾಯ್ ಮಾಡಲ್ಲ. ಸೊ ಓಕೆ, ಪ್ರಸನ್ನ ಬಂದಿದ್ದಾಯಿತು. ನೆಕ್ಸ್ಟ್ ಆನ್ the way ಹರ್ಷಣ್ಣ ಮತ್ತು ಅನಿತನ ಪಿಕ್ ಮಾಡೋದಷ್ಟೆ.
ಸೊ ಪೆಟ್ರೋಲ್ ಹಾಕ್ಸ್ಕೊಳ್ಳೋದೇ ಮರ್ತೋಗಿದ್ದೆ. ಸೊ ಇವಾಗ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಪೆಟ್ರೋಲ್ ಹಾಕ್ಸ್ಕೊತಾ ಇದ್ವಿ. ಇಲ್ಲಿಂದ ಹೆಸರುಘಟ್ಟಗೆ ಹೊರಡೋದಷ್ಟೇ.
ಮತ್ತು ಇವಾಗ ಅನಿತಾ ಹ್ಯಾಡ್ ಆಗ್ತಾ ಇದ್ದಾಳೆ. ಅನಿತಾ ಹಾಯ್ ಏನೇ?
ಹಾಯ್ ಮಾ.
Hi, Good morning.
good morning.
Hi ಏನು ಪುಟ್ಟ?
Hi. Hi.
ಅಣ್ಣ ಹಾಯ್ ಅನ್ನಿಣ್ಣ, ಪ್ಲೀಸ್ ಅಣ್ಣ ಹಾಯ್ ಅನ್ನಿಣ್ಣ, ಹಾಯ್. ಸೊ ಇಷ್ಟು ಜನ ಸೊ ಎಲ್ಲ ಸೇರಿದ್ವಿ, ಇವಾಗ ಹೊರಡೋದಷ್ಟೇ. ಪ್ರಸನ್ನಾಗೆ ನಿದ್ದೆ ಬರ್ತಾ ಇದ್ದಂತೆ, ಅದಕ್ಕೆ ಗಾಡಿ ಸೈಡಲ್ಲಿ ಹಾಕಿ ಹೀಗೆ ನಿಂತ್ಕೊಂಡಿದ್ದೀವಿ. ಟೀ ಬ್ರೇಕ್ ಇವಾಗ.
ಈ ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುತ್ತೆ. ಈ ಒಂದು ಕುಂಭಮೇಳದಲ್ಲಿ ಅಘೋರಿಗಳು, ಸನ್ಯಾಸಿಗಳು, ಸಾಧು ಸಂತರು, ಭಕ್ತಾದಿಗಳು ಎಲ್ಲರೂ ಒಗ್ಗೂಡಿ ಸಾತ್ವಿಕ ಚರ್ಚೆಗಳನ್ನು ನಡೆಸೋದಕ್ಕೋಸ್ಕರ ಎಂಟನೇ ಶತಮಾನದಲ್ಲೇ ಶಂಕರಾಚಾರ್ಯರು ಈ ಒಂದು ಆಚರಿಸಿದಂಥ ಆಚರಣೆನೇ ಈ ಒಂದು ಮಹಾಕುಂಭಮೇಳ ಆಗಿದೆ. ಮತ್ತು ಕುಂಭ ಅಂತಂದರೆ ಮಡಿಕೆ, ಮೇಳ ಅಂತಂದರೆ ಒಗ್ಗೂಡುವುದು ಅಂತ ಅರ್ಥವನ್ನು ಕೊಡುತ್ತೆ.
ಈ ಮಹಾಕುಂಭಮೇಳ ತನ್ನದೇ ಆದಂತಹ ಐತಿಹಾಸಿಕ ಹಿನ್ನೆಲೆಯನ್ನು ಒಳಗೊಂಡಿರುತ್ತೆ. ಅಮೃತ ಕಲಶ ಬಿಂದು ಏನು ಬಿದ್ದಂಥ ಸೃಷ್ಟಿಯಾದಂಥ ನಾಲ್ಕು ಜಾಗ ಇದೆಯಲ್ಲ, ಇಲ್ಲಿ ಅಮೃತ ಸ್ವರೂಪದ ನದಿಗಳು ಉಕ್ತವ ಉಕ್ಕುತ್ತೆ. ಮತ್ತು ಆ ಜಾಗಗಳಲ್ಲಿ ಹಿಂದೂ ಪಂಚಾಂಗದ ಪ್ರಕಾರ ರಾಶಿ ನಕ್ಷತ್ರಗಳು ಕೂಡಿ ಒಂದು ದೈವಿಕ ಒಂದು ಶಕ್ತಿಯ ಚಲನೆಯಾಗುತ್ತೆ. ಹೀಗಾಗಿ ಆ ದಿನವನ್ನು ಸಾಧು ಸಂತರು ಒಗ್ಗೂಡಿ ಮಾಡುವಂಥ ಒಂದು ಪುಣ್ಯ ಸ್ನಾನನೇ ಒಂದು ಏನು ದೈವಿಕ ಆಚರಣೆನೇ ಒಂದು ಕುಂಭಮೇಳ ಅಂತ ಆಗಿರುತ್ತೆ. ಹಾಗೆ ಒಂದು ಸಮುದ್ರ ಮಂಥನದ ವೇಳೆ ದೊರೆತಂಥ ಅಮೃತವನ್ನು ವಿಷ್ಣು ತಗೊಂಡು ಮೋಹಿನಿ ರೂಪವನ್ನು ತಾಳಿ ಹೋಗ್ಬೇಕಾದ್ರೆ, ಅಸುರರಿಗೆ ಕಾಣದಂತೆ ಹೋಗ್ಬೇಕಾದ್ರೆ ಮಡಕೆಯಿಂದ ನಾಲ್ಕು ಹನಿ ಅಮೃತ ಭೂಮಿ ಮೇಲೆ ಬೀಳುತ್ತೆ. ಆ ಬಿದ್ದಂಥ ನಾಲ್ಕು ಜಾಗನೇ ಹರಿದ್ವಾರ, ಪ್ರಯಾಗರಾಜು, ನಾಸಿಕು ಮತ್ತು ಉಜ್ಜಯಿನಿ. ಸೊ ಆದ್ರಿಂದ ಆ ಆ ಒಂದು ಏನು ಸ್ಥಳಗಳನ್ನ ನಾವು ಧಾರ್ಮಿಕ ಅಥವಾ ದೈವಿಕ ಸ್ಥಳಗಳು ಅಂತ ಮಾಡುವಂಥದ್ದು. ಹಾಗೆ ಅಖಾಡರ ನೇತೃತ್ವದಲ್ಲಿ ಮಾಡುವಂಥದ್ದು. ಅಖಾಡರು ಅಂತಂದರೆ ಯಾರು? ಸಂತರು, ಸಾಧು ಸಂತರು, ವಿದ್ವಾಂಸರು, ಹರಿಯೋಗಿಗಳು, ಮತ್ತು ನಾಗು ನಾಗ ಸಂತರು, ಮತ್ತು ಅಘೋರಿಗಳು, ಕಾಪಾಟಿಕರು, ಮತ್ತು ಸಾಧು ಪರಂಪರೆಯಲ್ಲಿ ವಿಶಿಷ್ಟ ಒಂದು ಸಾಧನೆಗಾಗಿ ಸಾಧನೆಗೆ ಮುಂದಾಗಿ ಒಂದು ಗುಂಪನ್ನು ಮಾಡ್ಕೊಂಡಿರ್ತಾರೆ. ಸಾಧು ಸಂತರ ಗುಂಪು ಅಂತಲೇ ಕರಿಬೋದು. ಅವರನ್ನೇ ನಾವು ಅಖಾಡರು ಅಂತ ಕರಿತೀವಿ. ಈ ಹದಿಮೂರು ಜನ ಅಖಾಡರು ಇರ್ತಾರೆ. ಈ ಹದಿಮೂರು ಜನ ಅಖಾಡರು ಸೇರಿ ಒಂದು ಕಡೆ ಒಗ್ಗೂಡಿ ಮಾಡುವಂತಹ ಒಂದು ಧಾರ್ಮಿಕ ಆಚರಣೆನೇ ಕುಂಭಮೇಳ.
ಹಾ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ.
ಹೋಗ್ತಾ ಇರೋಣ.
ಇನ್ನು ಟೂ ಫೋರ್ ಕಿಲೋಮೀಟರ್ಸ್ ಇದೆ ಅಂತೆ. ಫುಲ್ ಟ್ರಾಫಿಕ್ ಜಾಮ್ ಆಗಿದೆ.
ತೋರ್ಸು ಕಣ್ಮುಂದೆ ಏನಿದೆ ಅಂತ.
ಹೇಗಿದೆ ಅಂತಂದ್ರೆ ಸ್ಲೋ ಟ್ರಾಫಿಕ್ ಜಾಮು, ಸ್ಲೋ ಏನು ಸ್ಲೋ ಮೂವಿಂಗ್ಸ್ ಅಲ್ಲಿ ಇದೆ ನೋಡಿ.
ಸ್ಲೋ ಮೂಮೆಂಟ್.
ನಮ್ಮ ಮಕ್ಕಳೆಲ್ಲ ಯಾರು ಮಲಗಿಲ್ಲ, ಫ್ರೆಶ್ ಆಗಿ ಎದ್ದೇ ಇದ್ದಾರೆ. ಆಯ್ತಾ? ಹೋಗಿದ ತಕ್ಷಣ ದೇವ್ರು ವರ ಕೊಡ್ಬೇಕು, ಆ ರೀತಿ ಇದೀವಿ ಎಲ್ಲಾರುನು
ಮಕ್ಳು ನೋಡಿದ್ರೆ ಯಾವಾಗ್ಲೂ ವರ ಕೊಡುತ್ತೆ ದೇವರು.
ಅಲ್ವಾ? ಸ್ಲೋ ಆಗಿ ಮೂವ್ ಆಗ್ತಾ ಇರೋ ಅಂಥದ್ದು. ಆಪೋಸಿಟ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಆದ್ರೆ ಆಫ್ಕೋರ್ಸ್ ಇದು ಟ್ರಾಫಿಕ್ ಜಾಮ್ ಆಗೇ ಆಗುತ್ತೆ. ಸೊ ಯಾವುದೇ ರೀತಿಯ ತೊಂದರೆ ಆಗದಿದ್ದಂಗಾಗ್ಲಿ. ಇನ್ನೊಂದು ಫೋರ್ ಕಿಲೋಮೀಟರ್ಸ್ ತಲುಪಿಟ್ವಿ ಅಂತಂದ್ರೆ ನಾವು ದೇವಸ್ಥಾನನ ರೀಚ್ ಆದಂಗೆ. ಸಿ let see, ನೋಡೋಣ ಏನಾಗುತ್ತೆ ಅಂತ. ಏನ್ ನಿಯರ್ ಹತ್ರದಲ್ಲಿ ಇದೀವಿ.
ಖಾಲಿ ಇದ್ರೆ
ಎಲ್ಲಿದ್ವಿ ಪ್ರಸನ್ನ ನಾವಿವಾಗ?
ಜೂನಿಯರ್ ದರ್ಶನದ ಕಾನ್ಸೆಪ್ಟ್ ಎಲ್ಲ ಇರೋದು ನದಿಯಲ್ಲಿ ಸ್ನಾನ ಮಾಡೋದು ಕಾನ್ಸೆಪ್ಟ್.
ಆ ನದಿಯಲ್ಲಿ ಸ್ನಾನ ಮಾಡೋದು ಆಯ್ತಾ ಇಂಪಾರ್ಟೆಂಟು. ವಿಶೇಷತೆ ಏನು ಅಂತಂದ್ರೆ ನದಿಲಿ ಸ್ನಾನ ಮಾಡಿ ಹರಳಿ ಮರಕ್ಕೆ ನಮಸ್ಕಾರನ ಹಾಕೋ ಅಂಥದ್ದು ಅಥವಾ ಪ್ರದಕ್ಷಿಣೆಯನ್ನ ಹಾಕೋ ಅಂಥದ್ದು.
ಪ್ರದಕ್ಷಿಣೆ ಹಾಕೋದು.
ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಪ್ರತೀತಿ ಏನೂ ಇಲ್ಲ.
ಏ ಕೆಳಗಡೆ ಹೊಟ್ಟೋಗ್ಬೋದಾಗಿತ್ತು.
ಆ ಸೊ ಅಷ್ಟು ಏನು ಏನಂತಾರೆ
ಹೌದಾ? ಇದು ಮೇಲಕ್ಕೆ ಮತ್ತೆ ತಿರುಗಿಸ್ಕೊಂಡು
ಅಷ್ಟೊಂದು ಸಮಯವೂ
ಆ, ಸಮಯ ಕೂಡ ಇರೋದಿಲ್ಲ, ಮತ್ತೆ ಆ, ತುಂಬಾ ಕ್ರೌಡ್ ಇರುತ್ತೆ.
ಕ್ರೌಡ್ ಜಾಸ್ತಿ ಇರುತ್ತೆ.
ಸೊ ಆಗೋದು ಇಲ್ಲ.
ದರ್ಶನಕ್ಕೆ ಹೋದ್ರೆ ಈಗ ಬೆಳಗ್ಗೆ ಹೋದ್ರೆ ಸಂಜೆ ಆಗುತ್ತೆ.
ಆ, ಇವಾಗ ಹೌದು, ಇವಾಗ ಹೋದ್ರೆ ನಾವು ಸಂಜೆ ಬರ್ಬೇಕಾಗುತ್ತೆ. ಸೊ ಇವಾಗ ಆಗೋದಿಲ್ಲ. ನದಿನಲ್ಲಿ ಮಾಗಿ ಸ್ನಾನನ ಮಾಡ್ಕೊಂಡು ಈ ಕು ಆ, ಹಾ.
ಇಲ್ಲಿಂದಾನೇ ಶಿವಪ್ಪ ಕಾಯಪ್ಪ ಅಂತ ಹೇಳ್ಕೊಂಡು
ಅಷ್ಟೇ ಇಲ್ಲಿಂದನೇ.
ಒಂದ್ ನಿಮಿಷ.
ಏ ಹೌದು, ಮಾಘ ಮಾಸ ಅಂದ್ರೆ ಹರಿ ಆ, ಏನು ದೇವರಿಗೆ ಸ್ಮರಣೆಯನ್ನ ಮಾಡೋ ಅಂಥದ್ದು ಆಯ್ತಾ.
ಹರಿಸ್ಮರಣೆ.
ಹರಿ ಸ್ಮರಣೆ ಅಂತಾನೆ ಹೇಳ್ಬೋದು. ಸೊ ಹರಿದೇವ್ರನ್ನ ನೆನ್ಸ್ಕೊಳ್ಳೋ ಅಂಥದ್ದು.
ಬಂದ್ವಿ.
ಅನಿ ಎಲ್ಲಿದೀವ ಅನಿ?
ತ್ರಿವೇಣಿ ಸಂಗಮದಲ್ಲಿದ್ದೀವಿ.
ತ್ರಿವೇಣಿ ಸಂಗಮ ಅಂದ್ರೆ ಟಿ ನರಸೀಪುರದಲ್ಲಿ ಬಂದಿದೀವಿ, ಇಳ್ದಿದೀವಿ. ಸೊ ಇದು ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಇದೀವಿ. ಇಲ್ಲಿಂದ ಎಲ್ಲಿ ಹೋಗ್ಬೇಕು, ಎಲ್ಲಿ ನಡ್ಕೊಂಡು ಹೋಗ್ಬೇಕು ಗೊತ್ತಿಲ್ಲ. ಅಣ್ಣ ದಾರಿ ತೋರಿಸ್ತಾರೆ, ಅವ್ರ ಹಿಂದೆ ಹೋಗ್ಬೇಕು. ನೋಡಿ ಮಕ್ಳು ಎಷ್ಟು ಫ್ರೀಸ್ ಆಗಿ ನಿಂತ್ಕೊಂಡಿದ್ದಾರೆ ಅಂತ.
ನಾವು ಫಸ್ಟ್ ಟೈಮ್ ಬರ್ತಾ ಇರೋದು.
ಓ, ಫುಲ್ ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಯಾರು ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಸೊ ಬೆಳಕಲ್ಲಿ ಹೋಗ್ಬೇಕು. ಆ, ಹೌದು, ನಾವಂತೂ ಕಪ್ಪಗೆ ಇರೋದು ಅನಿತನ್ ಬಿಟ್ರೆ.
ಕರ್ರಗಿರೋರು ಯಾರು ಕಾಣಿಸಲ್ಲ, ಸ್ವಲ್ಪ ಬೆಳ್ಳಗಿರೋರು ಕಾಣಿಸ್ತಾರೆ. ಇಲ್ಲ ಇಲ್ಲ, ನನ್ ಮಗ್ಳೊಂಚೂರು ಇದ್ದಾಳಷ್ಟೇ.
ಸಿ ಹಾ, ಏನೂ ಕಾಣ್ತಾ ಇಲ್ಲ, ಏನೂ ಕಾಣ್ತಾ ಇಲ್ಲ ನೋಡಿ. ಅಬ್ಬಾ, ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಈ ಜಾಗಕ್ಕೆ ಬಂದಿರೋ ಅಂಥದ್ದು. ಪ್ರಯಾಗಕ್ಕಂತೂ ಹೋಗಿಲ್ಲ, ಅಟ್ಲೀಸ್ಟ್ ಇಲ್ಲಿ ಬಂದಿದ್ದೀವಲ್ಲ, ಆ ಸ್ಯಾಟಿಸ್ಫ್ಯಾಕ್ಷನು, ಆ ಖುಷಿ ನಮ್ಗೆ ಇಲ್ಲಿದೆ. ನೋಡೋಣ ಮುಂದೆ ಏನಾಗುತ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಕ್ಕೆ ಕುಂಭಮೇಳವನ್ನು ಮಾಡುವಂತಹ ಉದ್ದೇಶ ಅಂತಂದರೆ, ಬೇರೆ ರಾಜ್ಯಗಳಿಗೆ, ಹೊರ ರಾಜ್ಯಗಳಿಗೆ, ಉಜ್ಜಯಿನಿ ಆಗಿರ್ಬೋದು, ಪ್ರಯಾಗ ಆಗಿರ್ಬೋದು, ಹರಿದ್ವಾರ ಆಗಿರ್ಬೋದು. ಸೊ ಈ ಹೊರ ರಾಜ್ಯಗಳಿಗೆ ಹೋಗೋದಕ್ಕೆ ನಮ್ಮ ರಾಜ್ಯದವರಿಗೆ ಕಷ್ಟ ಆಗ್ತಾಯಿತ್ತು. ಸಾವಿರದ ಆರುನೂರು ಕಿಲೋ ಕಿಲೋಮೀಟರ್ಗಳ ಪ್ರಯಾಣ ಆದ ಕಾರಣ ನಮ್ಮ ರಾಜ್ಯದಲ್ಲೇ ಈ ವಿಶೇಷ ಆಚರಣೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಮೂರು ಮತ್ತು ಆರು ಮತ್ತು ಹನ್ನೆರಡು ವರ್ಷಕ್ಕೊಮ್ಮೆ ಮೈಸೂರಿನ ಟಿ ನರಸೀಪುರದಲ್ಲಿ ಈ ಒಂದು ವಿಶೇಷ ಆಚರಣೆಯನ್ನು, ಧಾರ್ಮಿಕ ಆಚರಣೆಯನ್ನು ಮಾಡ್ತಾರೋ ಅಂಥದ್ದು.
ಹಾಯ್ ಮಾಡೋನಿ ಅನಿ, ನೀನ್ ಮುಳುಗಿದ್ ನೋಡ್ಬೇಕಾಗಿತ್ತು.
ನೈನ್ ಟೈಮ್ಸ್ ಮುಳುಗ್ದೆ, ಬರ್ತೀನಿ ಮತ್ತೆ ಬೇಕಾರೆ.
ಮುಳುಗಿಸ್ದ ಮಕ್ಕಳನ್ನ?
ಏ ಮುಳುಗಿಸ್ದೆ,
ಹಾ, ಬಟ್ಟಿಟ್ಕೊ, ಬಟ್ ನೋಡು, ಇಲ್ಲಿ ತನಕ ಬಂದಿದೆ. ಕೆಳಗಡೆ ಕೆಳಗಡೆ ಹಾ ಅಲ್ಲಿ. ಹಾ ಹಾ,
ನೈನ್ ಟೈಮ್ಸ್ ಮುಳುಗಿದ್ದೀನಿ. ಶಿವನ ಅನುಗ್ರಹ ಚೆನ್ನಾಗಿ ಸಿಕ್ಕಿದೆ, ಕಾವೇರಮ್ಮ ಸಿಕ್ಕಿಲ್ಲ, ಕಪಿಲಾ ದೇವಿ ಅನುಗ್ರಹ ತುಂಬಾ ಚೆನ್ನಾಗಿ ಸಿಕ್ಕಿದೆ ಅನ್ಕೋತೀನಿ.
ಹೌದಾ? ಹಾ.
ನೋಡಿ, ಎಲ್ಲರೂ ಶಾಹಿ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಅನಿತಾ ಕೂಡ ಶಾಹಿ ಸ್ನಾನವನ್ನು ಮಾಡಿಕೊಂಡು ಬಂದಿದ್ದಾಳೆ. ಶಾಹಿ ಸ್ನಾನ ಅಂತಂದರೆ ಪಾಪವನ್ನು ಕಳೆಯುವಂಥ ಸ್ನಾ ಸ್ನಾನ ಅಥವಾ ವಿಶೇಷ ಸ್ನಾನ ಅಂತ ಕರಿಬೋದು. ಸಾಧು ಸಂತರು ಪುಣ್ಯತಿಥಿಯಂದು ಅಮೃತ ಎನ್ನುವ ಬಿಂದುವಿನಿಂದ ಸೃಷ್ಟಿಯಾದಂಥ ನದಿಯಲ್ಲಿ ಮಿಂದೇಳುವಂಥ ಪ್ರಕ್ರಿಯೆಯನ್ನು ನಾವು ಶಾಹಿ ಸ್ನಾನ ಅಂತ ಕರಿತೀವಿ. ಸೊ ಈ ಶಾಹಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪನೂ ಕಳೆಯುತ್ತೆ, ಹಾಗೆ ಹಾಗೆ ನಮ್ಮ ಪೂರ್ವಜರಿಗೆ ಏನು ಮುಕ್ತಿ, ಮೋಕ್ಷ, ಮುಕ್ತಿ ಒಂದು ಮೋಕ್ಷವನ್ನು ಪಡೆಯುವಂಥದ್ದು ಆಗುತ್ತೆ. ಸೊ ಅದರಿಂದ ಈ ಒಂದು ಶಾಹಿ ಸ್ನಾನವನ್ನು ಮಾಡುವಂಥದ್ದು. ಶಾಹಿ ಸ್ನಾನ ಆದ ಮೇಲೆ ಏನು ಗಂಗಾ ಆರತಿಯನ್ನು ಮಾಡುವಂಥದ್ದು ಅಥವಾ ದೀಪದ ಆರತಿಯನ್ನು ಮಾಡೋ ಅಂಥದ್ದು. ಅದರ ಜೊತೆ ಜೊತೆಯಲ್ಲಿ ಅರಳಿ ಮಟ್ ಅರಳಿ ಏನು ಮರ ಇದೆ, ಆ ಅರಳಿ ಮರಕ್ಕೆ ಮೂರು ಪ್ರದಕ್ಷಿಣೆಯನ್ನು ಹಾಕಿ ಅಲ್ಲೂ ಕೂಡ ದೀಪದ ಆರತಿಗಳನ್ನು ಮಾಡ್ತಾರೆ. ಮತ್ತು ಕೆಲವರು ಏನಾದರೂ ಏನು ಅರ್ಶಿನ ಕುಂಕುಮ ಕೊಡುವಂಥದ್ದು, ಬಾಗಿನಗಳನ್ನು ಕೊಡುವಂಥದ್ದು, ಅಥವಾ ನದಿಗಳಿಗೆ ಸರೋವರಗಳಿಗೆ ಬಾಗಿನಗಳನ್ನು ಅರ್ಪಿಸುವಂಥದ್ದು, ಇಷ್ಟು ಮಾಡಿ ನಂತರ ದೇವಾಲಯಗಳಿಗೆ ಹೋಗ್ತಾರೆ. ಅಲ್ಲಿ ದೇವರ ದರ್ಶನವನ್ನು ಪಡೆದ ನಂತರ ಈ ಒಂದು ಕುಂಭ ಮೇಳದ ಪೂರ್ಣ ಏನು ಒಂದು ಆಚರಣೆ ಮುಕ್ತಾಯ ಆಗಿದೆ ಅಂತಲೇ ಹೇಳ್ಬೋದು. ಈ ಮೂರು ದಿನಗಳ ಒಂದು ಆಚರಣೆ ಈ ಒಂದು ನಮ್ಮ ಕರ್ನಾಟಕದ ಟಿ ನರಸೀಪುರದಲ್ಲಿ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ನಡೆದಿರೋ ಅಂಥದ್ದು. ಇದು ಹದಿಮೂರನೇ ವರ್ಷದ ಅಥವಾ ಹದಿಮೂರನೇ ಕುಂಭಮೇಳ ಅಂತಲೇ ಹೇಳ್ಬೋದು.
ಪ್ರಸನ್ನ, ಹೆಂಗಿದೆ ಸ್ನಾನ ಕುಂಭಮೇಳದಲ್ಲಿ? ಹಾ
ನಿದ್ದೆ ಬರ್ತಾ ಇದೆ ಗುರು, ಹೊಟ್ಟೆ ಹಸಿತೈತೆ ಬಾಗರು.
ರಾಮು, ಹೇಗಿದೆ?
ಹಲೋ.
ಸೂಪರ್ ಆಗಿದೆ.
ಇಲ್ಲ ಇಲ್ಲ.
ಕಾವೇರಿ, ಕಪಿಲ, ಸ್ಫಟಿಕ ಮೂರು ಆ, ಸರೋವರಗಳ ತ್ರಿವೇಣಿ ಸಂಗಮನದಲ್ಲಿ ಕುಂಭ ಮೇಳದ ಸ್ನಾನ, ಮಾಗಿ ಸ್ನಾನ ಆಯಿತು. ಸೊ ಹೊರಡ್ತಾ ಇದ್ವಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಟಿ ನರಸೀಪುರದಲ್ಲಿ ಈ ಒಂದು ರಾಜ್ಯದಲ್ಲಿ ಮೂರು ವರ್ಷಕ್ಕೆ, ಹತ್ತು ವರ್ಷಕ್ಕೆ ಮತ್ತು ಹನ್ನೆರಡು ವರ್ಷಕ್ಕೊಂದ್ಸರಿ ಈ ಒಂದು ಕುಂಭಮೇಳ ನಡೆಯುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಗಸ್ತ್ಯ ಮುನಿಗಳು ಉತ್ತರದಿಂದ ದಕ್ಷಿಣಕ್ಕೆ ಬಂದು ನೆಲೆಸಿರ್ತಾರೆ. ಟಿ ನರಸೀಪುರ ಒಂದು ದಟ್ಟ ಕಾಡಾಗಿರುತ್ತೆ. ಅಲ್ಲಿ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಒಂದು ಸರೋವರಗಳ ಒಂದು ಸಂಗಮ ಆಗ್ತಾ ಇರುತ್ತೆ. ಅಂದರೆ ಮೂರು ಸರೋವರಗಳು ಏಕಕಾಲದಲ್ಲಿ ಹರಿತಾ ಇರುತ್ತೆ. ಸೊ ಇಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಅವ್ರು ಏನು ಮಾಡ್ತಾರೆ ಅಂದರೆ ಕಾಶಿಯಿಂದ ಹನುಮರಿಗೆ ಹೇಳ್ತಾರೆ ಲಿಂಗವನ್ನು ತಗೊಂಬನ್ನಿ ಅಂತ. ಸೊ ಕಾಶಿಯಿಂದ ಲಿಂಗವನ್ನು ತಗೊಂಬರ್ಬೇಕು ಅಂತಂದಾಗ ಟೈಮ್ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರೆ, ಮಣ್ಣಿನಿಂದ ಲಿಂಗವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹನುಮರು ಅಲ್ಲಿಂದ ಬರ್ತಾರೆ ಲಿಂಗವನ್ನು ತಗೊಂಡು. ಸೊ ಇವರು ಮಣ್ಣಿನಿಂದ ಮಾಡಿರೋದನ್ನ ನೋಡಿ ಏನು ಮಾಡ್ತಾರೆ, ಕಾಲಿನಿಂದ ಅದನ್ನು ಒದಿತಾರೆ, ಒಂದು ಈ ಥರ ಗುದ್ತಾರೆ ಹನುಮರು. ಸೊ ಆಗ ಏನಾಗುತ್ತೆ, ಅದು ಪಂಚ ಹಾಗೆ ಪಂಚಲಿಂಗೇಶ್ವರ ರೀತಿನಲ್ಲಿ ಏನಾಯ್ತು, ಅದು ಬೇರ್ಪಡ್ತು ಅಂತ. ಅಂದರೆ ಇಲ್ಲಿ ಪಂಚೇಶ್ವರ ಲಿಂಗಗಳು ಆಯಿತು ಅಂತ ಪ್ರತೀತಿ ಇದೆ. ಸೊ ಅದು ಅಗಸ್ತ್ಯೇಶ್ವರ ದೇವಸ್ಥಾನ ಆಗಿರ್ಬೋದು, ಅಥವಾ ನಗೇಶ್ವರ ಆಗಿರ್ಬೋದು, ಸೋಮೇಶ್ವರ ಆಗಿ ಆಗಿರ್ಬೋದು, ಮಾರ್ಕಂಡೇಶ್ವರ ಆಗಿರ್ಬೋದು. ಸೊ ಇಷ್ಟು ಒಂದು ಏನು ಪಂಚಲಿಂಗಗಳಾಗಿ ಏನು ಚದಿರ್ತಕ್ಕಂಥ ಲಿಂಗಗಳು ಆ ಟಿ ನರಸೀಪುರದಲ್ಲಿ ಇರೋದ್ರಿಂದ ಮತ್ತು ಮೂರು ಸರೋವರಗಳ ತ್ರಿವೇಣಿ ಸಂಗಮ ಇರೋದ್ರಿಂದ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಒಂದು ಕುಂಭಮೇಳವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ, ಅದರಲ್ಲೂ ದಕ್ಷಿಣ ಗಂಗೆ ಅಂತಲೇ ಕರೀತಾರೆ ನಮ್ಮ ಕಾವೇರಿ ನದಿಯನ್ನು. ಸೊ ಆದ್ರಿಂದ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಮಾಡಬೇಕು ಅಂತ ಸೊ ಸುತ್ತೂರು ಮಠದ ಸ್ವಾಮೀಜಿಗಳು, ಹಾಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ತೈವಾ ಆಶ್ರಮದ ಸ್ವಾಮೀಜಿಗಳು ಮತ್ತು ಆದಿಚುಂಚನಗಿರಿ ಇರ್ತಕ್ಕಂಥ ಸ್ವಾಮೀಜಿಗಳು, ಈ ಮೂರು ಸ್ವಾಮೀಜಿಗಳು ತೀರ್ಮಾನವನ್ನು ಕೈಗೊಂಡು ಮಾಡ್ತಾ ಇರ್ತಕ್ಕಂಥ ಮೇಳನೇ ಈ ಕುಂಭಮೇಳ ಆಗಿದೆ. ಈ ಇದು ಹದಿಮೂರನೇ ಕುಂಭಮೇಳ ಆಗಿದೆ. ಅಲ್ಲದೆ ಸೊ ಈ ಒಂದು ಕುಂಭಮೇಳಕ್ಕೆ ಲಕ್ಷಾಂತರ ಜನಗಳು ಬಂದು ಸೇರೋ ಅಂಥದ್ದು. ಮೂರು ದಿನಗಳ ಕಾಲ ಈ ಕುಂಭಮೇಳ ನಡೆಯುವಂಥದ್ದು. ಮತ್ತು ಶಾಹಿ ಸ್ನಾನದ ಮುಖ ಮುಖಾಂತರ ಗಂಗಾ ಆರತಿ ಮತ್ತು ದೀಪ ಆರತಿ, ಹಾಗೆ ಹರಳಿ ಒಂದು ಕಟ್ಟೆ ಹರಳಿ ಕಟ್ಟೆಯನ್ನು ಸುತ್ತುವಂಥದ್ದು, ಪ್ರದಕ್ಷಿಣೆ ಮಾಡುವುದರ ಮುಖಾಂತರ ತಮ್ಮ ಭಕ್ತಿಯನ್ನು ಇಲ್ಲಿ ಭಕ್ತಾದಿಗಳು ವ್ಯಕ್ತಪಡಿಸ್ತಾರೆ. ಸೊ ಸೊ ಈ ಒಂದು ಏನು ಪುಣ್ಯಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ ನೋಡಿ. ಇಲ್ಲಿ ಏನು ನೋಡಿ, ಅರಳಿ ಕಟ್ಟೆಯಲ್ಲಿ ಪ್ರದಕ್ಷಿಣೆಯನ್ನು ಮಾಡುವಂತಹ ಒಂದು ವಿಡಿಯೋವನ್ನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ಅಂತಂದರೆ ಇದನ್ನು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಇದರ ಅನುಭವವನ್ನು ಪಡಿಬೇಕು ಅಂತಂದರೆ ನಾವಿಲ್ಲಿ ಬಂದರೆ ಮಾತ್ರ ಅದು ಸಾಧ್ಯ. ಸೊ ಇವತ್ತಿನ ಸ್ನಾನ, ಇವತ್ತಿನ ಪೂಜೆ, ಇಲ್ಲಿನ ದರ್ಶನ ಎಲ್ಲವನ್ನು ಕೂಡ ನಾವು ಪಡೆದು ಪಾವನರಾಗಿದ್ದೀವಿ ಅಂತ ಅನ್ಕೊಳ್ತೀವಿ. ಮತ್ತೆ ಈ ಒಂದು ಕುಂಭಮೇಳ ನಾಲ್ಕು ಸಮಯದಲ್ಲಿ ನಾಲ್ಕು ಕಡೆ ನಡೆಯುವಂಥದ್ದು. ಗುರುಗ್ರಹ ಕುಂಭರಾಶಿಯನ್ನು ಪ್ರವೇಶಿಸಿದಾಗ, ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಉತ್ತರಾಖಂಡದ ಹರಿದ್ವಾರದಲ್ಲಿ, ಮತ್ತು ಅಮಾವಾಸ್ಯದಂದು ಗುರು ಮತ್ತು ಸೂರ್ಯ ಮಕರ ರಾಶಿಗೆ ಮತ್ತು ಚಂದ್ರ ಮೇಷರಾಶಿಗೆ ಪ್ರವೇಶ ಮಾಡಿದಾಗ ಪ್ರಯಾಗದಲ್ಲಿ, ಅದೇ ಸಮಯ ಸೂರ್ಯ ಮಕರ ರಾಶಿಗೆ ಮತ್ತು ಗುರು ವೃಷಭ ರಾಶಿಗೆ ಪ್ರವೇಶಿಸಿದಾಗ ಪ್ರಯಾಗದಲ್ಲಿ, ಮತ್ತು ಗುರುಗ್ರಹ ಸಿಂಹ ರಾಶಿಗೆ ಮತ್ತು ಅಮಾವಾಸ್ಯೆಯಲ್ಲಿ ಗುರು ಸೂರ್ಯ ಚಂದ್ರ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದಾಗ ನಾಸಿಕ್ನಲ್ಲಿ, ಮತ್ತು ಸೂರ್ಯ ಮೇಷ ರಾಶಿಗೆ ಪ್ರವೇಶ ಮಾಡಿದಾಗ ಉಜ್ಜಯಿನಿಯಲ್ಲೂ ಈ ಒಂದು ಕುಂಭಮೇಳ ನಡೆಯುತ್ತೆ.
ಬೇಕಾಗತ್ತೆ.
ಅಪ್ಪ ಎಷ್ಟು ಫ್ರೆಶ್ ಆಗಿದೀವಿ ನೋಡಿ ಬೆಳಿಗ್ಗೆ.
ಇಟ್ಕೊಂತೀನಿ.
ಎಷ್ಟು ಗೊತ್ತಾ time?
Six thirty. Just six thirty.
Six thirty. ನಾವು ಆಲ್ರೆಡಿ ಮಾಗ ಸ್ನಾನನ ಮುಗಿಸ್ಕೊಂಡು ಕಾರಲ್ಲಿ ಕುಂತ್ಕೊಂಡಿದೀವಿ.
Daily ಇಷ್ಟೊತ್ತಿಗೆ ಎದ್ದೇಳ್ತಾ ಇದ್ದೆ ನಾನು.
ಯಾರ್ಯಾರು? ನಾನು, ನನ್ನ ಮಗಳು, ಅನಿತನ್ ಮಕ್ಕಳಿಬ್ರು.
ಹೇಳು, ಹೆಸರು ಹೇಳು.
ಹೆಸರೇಳಿ?
ಆಶ್ರಿತ, ರಿಷಿತಾ.
ಆಶ್ರಿತಾ, ರಿಷಿತಾ, ಅನಿತಾ, ಪ್ರಸನ್ನ ಹಿಂದೆ ಇದ್ದಾರೆ, ಹರ್ಷಣ್ಣ ಮುಂದೆ ಇದ್ದಾರೆ.
ಅನಿತಾ.
ನೋಡಿ ಹೆಂಗಿದ್ದಾರೆ ಅಣ್ಣ. ಅಬ್ಬ ಅಬ್ಬ ಎಷ್ಟು ಫ್ರೆಶ್ ಆಗಿದೀವಿ ನೋಡ್ರಿ. ಅನಿ ಫ್ರೆಶ್ ಆಗಿದ್ಯಾ ಅನಿ?
ಮಮ್ಮ, ತುಂಬಾ ಫ್ರೆಶ್ ಆಗಿದ್ದೀನಿ. ಮನೇಲಿ ದಿನ ಹಿಂಗೆ ಎದ್ಬಿಟ್ರೆ ಎಲ್ಲ ಕೆಲಸ ಮುಗ್ದೋಗುತ್ತೆ.
ಇಲ್ಲಿಂದ ನಮ್ಮ ನೆಕ್ಸ್ಟ್ ಪ್ರಯಾಣ ಮುಂದುವರಿಯುತ್ತೆ. ಟಿಫನ್ ಇನ್ನೂ ಮಾಡಿಲ್ಲ, ಟಿಫನ್ನ ಮುಗಿಸ್ಕೊಂಡು ನಾವು ಮಂಗಳೂರು, ಮಡಿಕೇರಿ ಮತ್ತು ಉಡುಪಿಗೆ ಹೋಗ್ತಾ ಇದ್ದೀವಿ. Stay tune for my next vlog. Bye.